ಏನ್ ಸಮಾಚಾರ ರೀ, ಎಲ್ರೂ ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಅಲ್ರಿ, ನಾನು ಕೇಳೋದು ಎದಕ್ಕೆ ಕೇಳಕತ್ತೀನಿ ಅಂತಂದ್ರೆ, ನಾನು ಓದಿರೋದ್ರಿಂದ ಅಷ್ಟೇ ಹೇಳ್ತೀನಿ.
ಹೇಳಿ.
Chayadevi ಒಂದು ಅಕ್ಷಯ ಪಾತ್ರೆಯನ್ನು ಕೊಟ್ಟರು, ಅದೊಂದು ಕಥೆಯನ್ನು ಬರುತ್ತೆ.
ಹೌದು ಹೌದು, ಅದ ಹೌದು ಹೌದು.
ನಾನು ಕತೆ ಅಂತ ಹೇಳ್ಬೇಕು ಅಥವಾ ನಿಜ ಅಂತ ನನಗೆ ಗೊತ್ತಿಲ್ಲ
ಇಲ್ಲ, ಅದು ನಿಜನೇ.
ರೀ. ಅದ್ರ ಇಲ್ಲ, ನಾನು ಈ ವಿಡಿಯೋ ನೋಡೋರಿಗೆ ನಾನು ಭಾಳ ಸ್ಪಷ್ಟವಾಗಿ ಕೇಳ್ಕೊಳ್ಳೋದನ್ನ, ತಾಯಿ Chayadevi ಶನಿ ಮಹಾತ್ಮ ಹೇಳ್ಕೊಂಡು ಎಲ್ಲ ನೋಡೋ ವಿಡಿಯೋ ನೋಡ್ರಿ ಎಲ್ಲ ಶನಿ ಕಡಿಮೆ ಆಗಲಿ. ಹಲವು ಕಲ್ಲು ನಾನು ನೋಡ್ಕೊಂಡ್ ಬಂದೆ ರೀ ಬರಾಗ.
ಹೌದು ಹೌದು, ಅದು ಭಾಳ ಇತಿಹಾಸ ಪ್ರಸಿದ್ಧ.
ಹೌದಿಲ್ರಿ?
ಹೌದು.
ಹಲವು ಕಲ್ಲುಗಳು ಬಿದ್ದದ್ರಿಂದ ಆಂಜನೇಯ ಬೆಟ್ಟನ ಒಯ್ತಿರ್ತಾರ, ಸಂಜೀವಿನಿ ಬೆಟ್ಟ ಒಯ್ಬೇಕಾದ್ರೆ ಕಲ್ಲುಗಳು ಉದುರಿ ಬಿದ್ದು ಹಲವು ಕಲ್ಲೇಶ್ವರ ಅಂತ.
ಹಾಂ ಹಾಂ
ಮತ್ತೆ ಇನ್ನೊಂದು ಹೇಗೆ ಸ್ವಲ್ಪ ದೇವಸ್ಥಾನ ನೋಡ್ಕೊಳ್ಳೋಣ.
ಹಾಂ ಖಂಡಿತ ಇದು ದೇವಸ್ಥಾನ.
ನಾ ಈ ಕಡೆ ಬರೋಣ, ಹಿಂದಾಗ ನೀವು ಇದೇ ದೇವಸ್ಥಾನ ಅಲ್ರಿ ಈಗ?
ಹಾಂ, ನಾನು ನೋಡ್ತಕ್ಕಂಥ ದೇವಸ್ಥಾನ.
ಓ, ಇದು ಮೊದಲು ಈ ಥರ ಇರಲಿಲ್ಲ, ಈಗ ಭಾಳ ಡೆವಲಪ್ಮೆಂಟ್ ಆಗಿದ್ರಿ,
ಹಾಂ, ಇದು ಎಲ್ಲ ಸ್ವಲ್ಪ ಜಾತ್ರೆ ಇರೋದ್ರಿಂದ ಅಲಂಕಾರ ಎಲ್ಲ ಆಗ್ಯದ.
ಮಾಡಿಫೈ ಮಾಡಿದಾರೆ ಈಗ. ವೆರಿ ಗುಡ್, ಬರ್ರಿ. ಛಾಯಾ ಭಗವತಿ ವಿಡಿಯೋ ನೋಡೋರಿಗೂ ಅಷ್ಟೇ ಪುಣ್ಯ ಬರುತ್ತೆ. ಸರಿ ಪುಟ್ಟ, ಸರಿ ಪುಟ್ಟ, ಸರಿ ಪುಟ್ಟ, ಒಳಗೆ ಬರ್ಬೋದಲ್ಲ?
ಬರ್ರಿ ಬರ್ರಿ ಕೂಡ್ರಿ.
ಹಾಂ, ಇದು ಇನ್ನೊಂದು ಸೂರ್ಯದೇವನ ಶಾಖ ಕಿರಣ
ಕಿರಣ ಅದು ಪ್ರತಿಪದ, ಯುಗಾದಿ ಪ್ರತಿಪದದಿಂದ, ಯುಗಾದಿ ಪ್ರತಿಪದದಿಂದ ಸೂರ್ಯನ ಕಿರಣಗಳು ಛಾಯಾ ಭಗವತಿಗೆ,
ಯುಗಾದಿ ದಿನ ರೀ. ಮೈಕ್ ಮೈಕ್ ಅಲ್ಲಿಗೆ ಇರಲ್ರಿ ನಿಮ್ಗೆ, ಅಷ್ಟೇ ಇರ್ಬೇಕದು. ಹಾಂ ರೈಟ್, ಹಾಂ ಅಷ್ಟೇ ಇರ್ಬೇಕು. ಹೇಳ್ರಿ, ಅದು ಏನಾಗ್ತದೆ ರೀ?
ಅಂದರೆ ಸೂರ್ಯನ ಪ್ರತಿಪದಂದು ಛಾಯಾ ಭಗವತಿ ಕಿರಣಗಳು ಇಲ್ಲಿ ಸು ಛಾಯಾ ಭಗವತಿ ಪಾದಕ್ಕೆ ಬೀಳ್ತಾವೆ.
ಅದಕ್ಕೊಂದು ಕತೆ ಇರ್ಬೇಕಲ್ರಿ.
ಸೂರ್ಯನ ಅದಕ್ಕೇನಂತ ವಿಶೇಷವಾದದ್ದು ಏನು?
ಅಂದ್ರೆ ಇವ್ರು Chayadevi ಕೇಳ್ತಾರೆ, ನೀವು ಯಾವಾಗ ಭೇಟಿ ಆಗ್ತೀಯ ಅಂತ.
ಹಾಂ ಹಾಂ
ಇಲ್ಲಿ ನೀವು ವಾಸ ಮಾಡು, ವರ್ಷಕ್ಕೆ ಒಂದ್ಸಲ ನಾನು ನಿನ್ನ ಬರ್ತೀನಿ ಅಂತ ಹೇಳ್ತಾನೆ.
ಅದೇ ಅದೇ ಹೌದು ಹೌದು ಅದನ್ನು ಈ ಸತ್ಯ ಏನು ತೊಂದರೆ ಇಲ್ಲರಿ.
ನಾನು ಓದಿದ ಪುಸ್ತಕದಲ್ಲಿ ಮಾಹಿತಿ, ಮೊನ್ನೆ ಯಾವ್ದೊಂದು ಪುಸ್ತಕ ಓದ್ತಿದ್ದೆ. ಹಾಂ
ಅಂದ್ರೆ ನಾವು ಸೂರ್ಯದೇವನ ಯಾವಾಗ ಭೇಟಿ ಅಂದಕ್ಕೆ ಹಿಂಗೆ ಯುಗಾದಿ ಹೊಸ ವರ್ಷಕ್ಕೆ ಆದಿಯಲ್ಲಿ ನೆನಪು ನಾನು ಭೇಟಿ ಆಗ್ತೇನೆ ನಾನು ಈ ಥರ.
ಹಾಂ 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 ಅದೇ ನಾನು ಓದ್ ಅಂದ್ರೆ ನೇರವಾಗಿ ಇಲ್ಲಿಗೆ ಬೀಳ್ತಾವಲ್ರಿ ಕಿರಣಗಳು, ಇಲ್ಲಿಗೆ ಕಿರಣಗಳು ಬಿಡ್ತಾವೆ.
ಹಾಂ, ಇಲ್ಲಿ ಇಲ್ಲಿ ಬಿಡ್ತಿರ್ತಾರೆ, ಹಾಂ ಬೀಳ್ತಾವೆ.
ಈಗ ಇದು ನಮ್ಮ ಗದ್ದುಗೆ.
ಹಾಂ, ಇದೇ ಪಾದಕ್ಕೆ ದರ್ಶನ ರೀ. ಅಲ್ಲಿ ವಿಷ್ಣು ಪಾದಕ್ಕೆ, ಬ್ರಹ್ಮ,
ಇಲ್ಲಿ ಬ್ರಹ್ಮ ಪಾದ, ವಿಷ್ಣು ಪಾದ ಅವ್ರಿ.
ಓಹೋ,
ಆಮೇಲೆ ಒಂದು ಈಶ್ವರಲಿಂಗ.
ಮಹೇಶ್ವರ.
ಸ್ವಲ್ಪ ನೀವು ಒಳಗೆ ಬಂದ್ಬಿಡಲ್ಲ, ಏನಾಗಲ್ಲ, ಪೂರ್ತಿ ತೋರಿಸ್ಬಿಡು ಅದನ್ನೆಲ್ಲ. ಸ್ವಲ್ಪ ಹೇಳ್ರಿ ಇದು.
ಬ್ರಹ್ಮಪಾದ,
ಹಾಂ,
ಬಾಪ
ವಿಷ್ಣುಪಾದ, ಈಶ್ವರಲಿಂಗ.
ಈ ಛಾಯೆ
ಓಹೋ ಹೋ
ಬ್ರಹ್ಮ, ವಿಷ್ಣು, ಮಹೇಶ್ವರ.
ಓಹೋ ಹೋ, ರೈಟ್ ರೈಟ್ ರೈಟ್. ಇದನ್ನ ಪೂಜೆ ಮಾಡ್ಕೊಂಡು ಬರ್ತಿರೋರ್ ಬಗ್ಗೆ ಏನಾದರೂ ಅಂದರೆ ಇದನ್ನ ಪರಂಪರೆಯನ್ನ ಪಾಲಿಸ್ಕೊಂಡು ಬರ್ತಿರೋರು.
ಪೂಜೆ ಮಾಡ್ಕೊಂಡು ಬರ್ತಿರೋದ್ರೆ ಪರಂ ಪರಂಪರೆಯನ್ನು ಮಾಡ್ಕೊಂಬರೋ ನಾವು ಸುಮಾರು ಒಂದು ಎರಡು ನೂರು ವರ್ಷಗಳಿಂದ ನಾವು ಇದನ್ನು ಕೂಡ ನಮ್ಮ ತಂದೆಯವರು
ಓ ಕೂಡ್ ಏ ಕೂಡ್ರಿ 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 ಅಜ್ಜ ಕೂಡ್ರಿ.
ಒಂದು ಎರಡು ನೂರು ಮುನ್ನೂರು ವರ್ಷಗಳಿಂದ ಇದನ್ನು ನಾವು
ಇಲ್ಲಿ ಇಲ್ಲಿ ಹಾಂ
ಎರಡು ನೂರು ಮುನ್ನೂರು ಭಾಳ ದಿನ ಆಯ್ತು, ಭಾಳ ವರ್ಷ ಆಯ್ತು.
ಇವರು ಸ್ವಂತ ನಿಮ್ಮ ನಿಮ್ಮ ತಂದೆ.
ನಮ್ಮ ಅಪ್ಪವ್ರೆ.
ನೀವು ಅವ್ರಿಗಿಂತ ಚಲೋ ನೀವೇ ಇರಲ್ರಿ, ಇನ್ನ ಗಟ್ಟಿಯಾಗಿ. ಅಲ್ರಿ, ನಾನು ಕೇಳೋದು ಎದಕ್ಕೆ ಕೇಳಕತ್ತೀನಿ ಅಂತಂದ್ರೆ, ನಾನು ಓದಿರೋದ್ರಿಂದ ಅಷ್ಟೇ ಹೇಳ್ತೀನಿ.
ಹೇಳಿ.
Chayadevi ಒಂದು ಅಕ್ಷಯ ಪಾತ್ರೆಯನ್ನು ಕೊಟ್ಟರು, ಅದೊಂದು ಕಥೆಯನ್ನು ಬರುತ್ತೆ.
ಹೌದು ಹೌದು, ಅದ ರೀ.
ನಾವು ಕತೆ ಅಂತ ಹೇಳ್ಬೇಕು ಅಥವಾ ನಿಜ ಅಂತ ನನಗೆ ಗೊತ್ತಿಲ್ಲ.
ಹೌದು ಹೌದು.
ಇಲ್ಲ,
ಅಲ್ಲ ಅಲ್ಲ, ಅದು ನಿಜನೇ ರೀ.
ಹಾಂ ರೀ, ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಅದು ಒಂದು ಸಲ ಅಂದ್ರೆ ದಿನನಿತ್ಯ ನಮ್ಮ ಹಿರಿಯರು ಪೂಜೆ ಮಾಡ್ಕೊತ ಬರ್ತಿದ್ರು ಅಮಾವಾಸ್ಯೆಗೊಮ್ಮೆ ಬಂದಾಗ.
ಹಾಂ ಹಾಂ ಹಾಂ
ಆಗ ಒಂದು ಸಲ ಅಮಾವಾಸ್ಯೆ ಒಳಗೆ ಬಂದು ಕೂತ್ರು ಅವರು.
ಹಾಂ ಹಾಂ
ಅವತ್ತಿನ ಯಾರೂ ಬರಲೇ ಇಲ್ಲ.
ಹಾಂ ಹಾಂ ಹಾಂ
ಸುಮಾರು ಒಂದೂವರೆ ಎರಡು ಗಂಟೆ ತನಕ ಕೂತರು, ಯಾರೂ ಬರಲಿಲ್ಲ. ಆಗ ಅವ್ರಿಗೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿ ಆ ತಾಯಿಯಲ್ಲಿ ಕೇಳ್ಕೊಂಡ್ರು, ಏನಮ್ಮ ಇವತ್ತು ಯಾರು ಭಕ್ತರು ಬರಲಿಲ್ಲ, ಇವತ್ತು ನಮಗೇನು ಇದಾಗಲಿಲ್ಲ ಅಂತ ತಿಳ್ಕೊಂಡ್ರು.
ಹಾಂ. ಅಂದ್ರೆ ಅವರು ಪೂಜೆ ಮಾಡೋರು, ಅವರು ಅದರಿಂದನೇ ಸ್ವಲ್ಪ ಅವ್ರಿಗೆ ಹೊಟ್ಟೆ ಹೊರೆ ಎಲ್ಲ ಇದಾಗೋದು.
ಮಾಡೋರು ಹೋಗಾರಲ್ಲ. ಆಗ ಮತ್ತೇನು ಮಾಡಿದ್ರು ಅವರು, ನೋಡಮ್ಮ ಯಾರಾದರೂ ಬರ್ಲಕತ್ತಾರೆ ಅಂತ ಅವ್ರಿಗೆ ಮನಸ್ಸು ಸಮಾಧಾನ ಆಗಲಿಲ್ಲ.
ಹಾಂ ಹಾಂ
ಮ್ಯಾಲೆ ಹೋದರು, ಯಾರ ಭಕ್ತರು ಹೊಂಟಾರ ಏನು ಮಾಡ್ಯಾರೋ ನೋಡ್ಕೊಂಬರ್ಬೇಕಂತ ಹೋದರು.
ನೋಡ್ಕೊಳ್ಬೇಕು, ಕ್ಯೂರಿಯಾಸಿಟಿ.
ಹೋದ್ಮೇಲೆ ಅಲ್ಲಿ ಯಾರು ಕಾಣಲ್ಲ, ಆಯ್ತಮ್ಮ ಮತ್ತು ಇವತ್ತಂದ್ರೆ ಯಾರು ಕೊಡಲಿಲ್ಲ ಅಂತೇಳಿ ಅವ್ರು ಕೆಳಗೆ ಬರುವಷ್ಟಿಗೆ ಆ ದೊಡ್ಡ ಪರಾತ್ತಾಗ ಇಡೀ
ಅಕ್ಷಯ ಪಾತ್ರೆ,
ಹ್ಞೂ ಹ್ಞೂ ಹ್ಞೂ
ಒಂದು ಪಂಚ ಪರಮಾನ ಎಲ್ಲ
ಅಕ್ಷಯ ಪಾತ್ರೆ.
ಹ್ಞೂ ಹ್ಞೂ ಹ್ಞೂ
ನಾನಾ ಥರದ ಅಡುಗೆಗಳು ಮಾಡಿ ಇಲ್ಲಿ ಇಟ್ಟುಬಿಟ್ಟಿದ್ರು.
ಓ ಹೋ ಹೋ.
ಅವಾಗ ಅವ್ರಿಗೆ ಭಾಳ ಏನವ್ವ ತಾಯಿ ನೀ ಕೈ ಬಿಡಲಿಲ್ಲ ಮನ ಅಂಥೇಳಿ ಭಾಳ ಖುಷಿಯಿಂದ ಅದು ಮಾಡಿ ಪ್ರಸಾದ ಸೇವನೆ ಮಾಡಿ ಆ ಪರ ತೊಗೊಂಡೋದ್ರು. ಹಿಂದಾಡಿ ಅವ್ರಿಗೆ ಒಂದು ಸ್ವಪ್ನ ಅಥವಾ ಒಂದು ಇದ್ರೊಳಗೆ ಅಂತೀವಿ ನಾವು ಆ ಸೂಚನೆ ಅಂತೆಲ್ಲ.
ಸೂಚನೆ, ಹಾಂ, ಆಕಾಶವಾಣಿ ಇರ್ಬೋದು.
ಹಿಂಗಾಗಿ ಪರಾತ ನಿಮ್ಮ ಮನೆಗಿರೋ ತಗೊಂಡು ನಿಮಗೆ ಬಡತನಿಲ್ಲ, ಇದನ್ನೇನು ಮಾಡಬೇಡ್ರಿ ಅಂತೇಳಿ.
ಓಹೋ.
ಹೀಗಾಗಿ ನಮಗೆ ಮೊದಲಿಂದಲೂ ಸಾಕಷ್ಟು ಜಮೀನುಗಳು, ನಮ್ಮೆಲ್ಲ ಗುಂಪಿಗೆ ಸುಮಾರು ಒಂದು ಎರಡುನೂರ ಎರಡುನೂರ ಐವತ್ತು ಎಕರೆ ಜಮೀನು.
ಹ್ಞೂ ಹ್ಞೂ.
ಈ ಛಾಯಾಭಗವತಿ ಒಂದು ಗದ್ದೆ ಅಂತದಿಲ್ಲಿ ಒಂದು ಇಪ್ಪತ್ತೈದು ಎಕರೆ ಈ ದೇವಸ್ಥಾನ ಛಾಯಾಮನ ಗದ್ದೆನೇ ಅಂತಾರೆ ಅದಕ್ಕೆ ಕೊಟ್ಟಿದ್ದರು.
ಓಹೋ. ಹಾಂ ಹಾಂ ಹಾಂ. ಓಹೋ.
ಆಮೇಲೆಲ್ಲ ಸಾಕಷ್ಟು ಜಮೀನು narayanapura ಸುಮಾರು ಒಂದು ಹದಿನೆಂಟು ಇಪ್ಪತ್ತು ಎಕರೆ ಹೊಲ. ಈಗಾದ್ರೆ ಯು ಕೆ ಪಿ ಕ್ಯಾಂಪ್ ಹೋಗ್ಯದ kodekal ಜಮೀನು. ಆಮೇಲೆ ನಾವು ಹದಿನೆಂಟು ಹಳ್ಳಿ ಜೋಯಿಸರು, ನಾವು ಎಲ್ಲ ಹಳ್ಳಿಗೂ ಹದಿನೆಂಟು ಹಳ್ಳಿಗೂ ನಾವು ಹಕ್ಕುದಾರರು.
ಓ, ಹದಿನೆಂಟು ಹಳ್ಳಿನೂ ಜೋಯಿಸಿ ನಿಮ್ಮ. ಹ್ಞೂ. ಓ ಹೋ ಹೋ ಹೋ.
ಅಂದ್ರೆ ನಮ್ದು ಇಲ್ಲಿ ಏನದಲ್ಲ, ಕೊಡೇಕಲ್ ಒಂದು ದೊರೆಗಳು ಆಡಳಿತದಾಗ ಬರ್ತದೆ ಆವಾಗ.
ಅವಾಗ ಹೌದು ಹೌದು.
ಅವರು ಹದಿನೆಂಟು ಹಳ್ಳಿ ಜಾಗೀರ್ದಾರರು, ನಾವು ಹದಿನೆಂಟು ಹಳ್ಳಿ ಜೋಯಿಸರು ಜೋಯಿಸರು ಎಲ್ಲ ಹಳ್ಳಿಯೊಳಗೂ ಎಂಟೆಂಟು ಎಕರೆ ಜಮೀನಿದ್ದು ನಮಗೆ.
ಹಾಂ, ಜೋಯಿಸ್ರು. ಹಾಂ, ಹೌದು ಹೌದು.
ನಾವು ನಾಲ್ಕು ಮಂದಿ ಅಣ್ಣ ತಮ್ಮರು.
ಹಾಂ ರೀ.
ಅಂದ್ರೆ ಹಳ್ಳಿಗಳೇನಲ್ಲ, ಕೆಲವೊಂದು ನಮ್ಮ ನಮ್ಮ ನಾಲ್ಕು ಮಂದಿಗೆ ಹಂಚ್ಕೊಂಡಿವಿ ನಾವು.
ಹಾಂ ಹಾಂ ಹಾಂ
ನಿನಗಿಷ್ಟ ಹಳ್ಳಿ, ನಿನಗಿಷ್ಟ ಹಳ್ಳಿ, ಅವು ಪರ್ಮನೆಂಟ್ ಅವರಿಗೆ ಅದು.
ಹಾಂ ಹಾಂ
ಆಮೇಲೆ ಕೊಡೇಕಲ್ಲು ಅಂತೇಳೋದಲ್ಲ, ಅದು ದೊಡ್ಡ ಊರು, ಅದೆಲ್ಲ ನೋಡಿಬಿಟ್ಟು ಈ ನಮೂನಿ ಬಂದವ್ರು ನಾವು. ಅದು ಹಿಂಗೆ ಬರ್ತಾ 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 ಅದು ಕ್ರಮೇಣ ಏನಾಯ್ತು ಅನ್ನೋದು ಮಾಯ ಆಯ್ತು.
ಹಾಂ ಹಾಂ ಹಾಂ.
ಅದು ಏನೋ ನಮಗೊಂದು ಇದು ಬರೋದು, ಹಿಂಗಾಗಿ ಮಾಡಿ ಆಯಿತು.
ಓ ಹೋ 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 ಹೋ. ಹಾಂ ಹಾಂ.
ಮಾಯ ಆದಮೇಲೆ ಮತ್ತು ಸ್ವಲ್ಪ ತಿಪ್ಪಲ ಬಡತನ ಅನುಭವಿಸಿದ್ರು ಹಿರಿಯರು. ಮುಂದೆ ಕ್ರಮೇಣ ಆವಾಗ ವಿದ್ಯೆ ಇದ್ದಿದ್ದಿಲ್ಲ, ಬರೀ ಇದೇ ಉದ್ಯೋಗದ ಮೇಲೇ ಬದುಕಂಥವ್ರು.
ಹೌದು ಹೌದು. ಬದುಕ್ತಿದ್ದು, ಬೆಳಿತಿರ್ಲಿಲ್ಲ, ಒಣ ಬೇಸಾಯ.
ಜಮೀನು ಇದ್ರೂ ಅವು ಬೆಳಿತಿದ್ದಿಲ್ಲ, ಒಣ ಬೇಸಾಯ. ಹೀಗಾಗಿ ಅವರು ವರ್ಷ ಒಂದೊಂದು ಜಮೀನು ತಕ್ಕೊಂತ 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 ಅದ್ರ ಮೇಲೆ ಉಪಜೀವನ ಆಗ್ಲಕತ್ತಿದ್ರು.
ಹಾಂ ಹಾಂ.
ಅವಾಗ ಕಿಮ್ಮತ್ತೂ ಇದ್ದಿಲ್ಲ ಭೂಮಿಗೆ.
ನಿಜ ನಿಜ ನಿಜ.
ಎಷ್ಟೋ ಭೂಮಿಗಳು ಅಪ್ತೆ ಕಟ್ಟಲಾರ್ದೇ ಅದೇ ಅಪ್ತೆ ಕಟ್ಟಿ ನೀವು ತೋರನ್ನೋ ಲೆಕ್ಕಕ್ಕೆ ಒಂದು ಬಂತು.
ಹೊಲ ನೋಡ್ರ ಲೆಕ್ಕಕ್ಕೆ ಹೆಂಗಿತ್ತು ಅವು ಪರಿಸ್ಥಿತಿ ಹಂಗೆ ಇತ್ತು. ಹೌದು.
ಮುಂದೆ ಕ್ರಮೇಣ ಮತ್ತು ಮುಂದೆ ಈ ಒಂದು ಮತ್ತೆ ಹೊಸ ಪೀಳಿಗೆ ಬಂದಮೇಲೆ ಹುಡುಗರು ಶಿಕ್ಷಣ ಆಯಿತು, ವಿದ್ಯಾಭ್ಯಾಸ ಆಯಿತು. ಆಮೇಲೆ ಈ ಉದ್ಯೋಗದಾಗ ಮೊದಲು ಏನು ಗೌರವ ಇತ್ತು, ಆ ಗೌರವನು ಜನರಲ್ಲಿ ಕಡಿಮೆ ಆಗ್ಲಕತ್ತು.
ಹಾಂ, ಈಗ ಹೌದು
ಗುರುಗಳೆಂಬ ಭಾವನೆ ಇತ್ತು, ಏನೇ ಮಾಡಿದ್ರು ನಮ್ಮನ್ನು ಬಿಟ್ಟು ಮಾಡಿದ್ರು. ಇತ್ತಿತ್ತಲಾಗಿ ಸ್ವಲ್ಪ ಸುಧಾರಣೆ ಆಗ್ಲಕತ್ತಲ್ಲ, ಎಲ್ಲರೂ ಎಜುಕೇಟೆಡ್ ಆದರು.
ಹೌದೌದು.
ಹಿಂಗಾಗಿ ಹಿಂಗಾಗಿ ಆಯಿತು. ಮುಂದೆ ಏನಾದಲ್ಲ ಈಗ ಮತ್ತೆ ಆ ಅಮ್ಮನ ಆಶೀರ್ವಾದದಿಂದ ಮತ್ತೆ ಎಲ್ಲರೂ ಅನುಕೂಲ ಆಗಿ ಒಂದು ಒಂದು ನಮ್ಮ ನಮ್ಮ ಉದ್ಯೋಗ ಮಾಡ್ಕೊಂತ ಶಿಕ್ಷಣದಲ್ಲಿ ಮುಂದೆ ಬಂದರು, ಬೇರೆ ಬೇರೆ ಉದ್ಯೋಗ ಮಾಡ್ಲಕತ್ತಿದ್ವಿ.
ಹಾಂ, ಆದ್ರೆ ಇದೊಂದು ತೃಪ್ತಿ ಹತ್ರ ಇದ್ದೇ ಇರುತ್ತೆ.
ಹ್ಞೂ ಹಾಂ,
ಈ ಇದ್ರ ಬಗ್ಗೆ ಮಾಡಿದ್ವಪ್ಪ ಅಂತಂದ್ರೆ ಇದೊಂದು
ತೃಪ್ತಿ ಅಂದ್ರೆ ಆಕಿನಿಂದನೇ ನಮ್ಗೆ ಕುಲದೇವತೆ. ನಾವು ಏನೇ ಮನ್ಯಾಗ ಏನೇ ಕಾರ್ಯಕ್ರಮ ಮಾಡಿದ್ರು ಆ ಅಮ್ಮನ ಮೊದಲ ಪೂಜೆ, ಆ ಅಮ್ಮನ ಇದು ಮಾಡಿದ ಮೇಲೆ ಮುಂದೆ ನಮ್ಮ ಕಾರ್ಯಕ್ರಮಗಳು, ಕುಲದೇವತೆ ನಮ್ಗೆ.
ಹೌದೌದು ಹೌದು.
ಆಮೇಲೆ ಆ ಅಮ್ಮನ ಆಶೀರ್ವಾದದಿಂದ ಆದ್ರೆ ಕಷ್ಟ ಬಂದಿರಬೇಕು, ಆ ಅತಿ ಕಷ್ಟ ಬಂದಾಗ ಕೈ ಹಿಡಿದು ನಮ್ಮ ರಕ್ಷಣೆ ಮಾಡ್ಯಾಳ.
ಅದು ಒಂದು
ಇವತ್ತಿನವರೆಗೂ ಆ ಅಮ್ಮನ ನಮ್ಮ ಮೇಲೆ ನಂಬಿಕೆನ ಅದ. ಆಮೇಲೆ ಯಾವ ಕಾಲದವನು ಕೈ ಬಿಟ್ಟಿಲ್ಲ ನಮ್ಮನ್ನು, ಅಂತ ಇದ್ರೊಳಗೆ ಶಕ್ತಿ ಅದ.
ಹೌದಲ್ರಿ. ಹಾಂ ಹಾಂ.
ಹಿಂಗಾಗಿ ಆ ಮುಂದೆ ನಾವು ಎಷ್ಟೋ ವರ್ಷದಿಂದ ಮಾಡ್ಕೊತ ಬಂದೇವಿ ನಮ್ಮ ಹಿರಿಯರ್ಲಿಂದ.
ಗುರುಗಳು, ಎಷ್ಟು ಭಕ್ತರ ದಂಡ ಏನಾದ್ರು ಬರುತ್ತೆ ಬೇರೆ ಬೇರೆ ಕಡೆಯಿಂದ ಏನಾದ್ರು?
ಬೇರೆ ಬೇರೆ ಕಡೆ ಅಂದರೆ ಅಂದರೆ ರೀ ಪ್ರತಿ ವರ್ಷ ಸುಮಾರು ಒಂದು ಸಾವಿರ ಹದಿನೈದು ನೂರು ಜನ ಬರ್ತಾರೆ ರೀ.
ಓಹೋ,
ಬೇರೆ ಸ್ಟೇಟಿಂದ ಬರ್ತಾರೆ.
ಬೇರೆ ಈಗ ಹೈದರಾಬಾದ್,
ಬೇರೆ ರಾಜ್ಯಗಳಿಂದನೂ
ಆನ್ಲೈನ್ ಬರ್ತಾರೆ.
ತೆಲಂಗಾಣ ಈ ಕಡೆ
ಹಾಂ, ಬರ್ತಾ ಇಲ್ಲಿ ಬಂದಾರ ನೋಡ್ರಿ, ಹೈದರಾಬಾದಿಂದ ಬಂದಾರ.
ಬಂದಾರೆ ಬಂದಾರೆ
ಹೈದರಾಬಾದಿಂದ ಬಂದಾರಲ್ರಿ.
ಹೈದರಾಬಾದು, ಮೈಸೂರು,
ಮಹಾರಾಷ್ಟ್ರ.
ಹಾಂ.
ಬೆಂಗಳೂರು, ಗದಗ,
ಬೆಂಗಳೂರು ಬಂದಾರೆ, ಮೈಸೂರು.
ಇನ್ನೊಂದು ಈ ಒಳಗೆ ಬರೋ ಜನಗಳು ನೋಡ್ತಿರ್ತಾರೆ, ಪಲಕಿ ತೊಗೊಂಡು ಬರ್ತಿರ್ತಾರೆ.
ಹೌದು, ಅವು ಯುಗಾದಿ ಪಾಡ್ಯಕ್ಕೆ ಜಾಸ್ತಿ
ಉಗಾದಿ ಉಗಾದಿ ಪಾಡ್ಯ ಉಗಾದಿ.
ಉಗಾದಿ ಪಾಡ್ಯ.
ಬರ್ತಾರೆ ರೀ.
ಉಗಾದಿ ಪಾಡ್ಯ ದಿನ ಅಲ್ರಿ?
ಹ್ಞೂ ಹ್ಞೂ ಹ್ಞೂ
ರೈಟ್ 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 ರೈಟ್.
ಅಂದ್ರೆ ಏನು ಮಲ್ಲಯ್ಯ ದೇವರು ಅವರು ಇವರು ಇರ್ತಾರೆ, ಪೂಜಾರಿ ದೇವರು.
ಹಾಂ ಹಾಂ, ಇಲ್ಲೇ ಒಳಗೆ ಬರ್ತಾರೆ.
ಇಲ್ಲೇ ಗಂಗಸ್ಥಳ ಮಾಡಿಕೊಂಡು ಇಲ್ಲಿದ್ದು ಬೆಳಗ್ಗೆ ಅಮಾವಾಸ್ಯೆ ದಿವಸ, ಉಗಾದಿ ಅಮಾವಾಸ್ಯೆ ದಿವಸ ಇಲ್ಲಿದ್ದು ಪ ಹೋಗ್ಬಿಡ್ತಾರೆ ಅವರು.
ಹಾಂ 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 ಹಾಂ
ಆಮೇಲೆ ತಾಂಡದ ಲಂಬಾಣಿ ಜನರು ಬರ್ತಾರೆ, ಹಿಂಗೆಲ್ಲ ಬರ್ತಾರೆ.
ಹಾಂ
ನಮ್ಮದೇನೆಲ್ಲ ದಿನನಿತ್ಯ ಪೂಜೆ. ಇವ್ರು ಪೂಜಾರಿ ಇಲ್ಲೇ ಇರ್ತಾರೆ, ಮನೇನು ಇಲ್ಲೇ ಮಾಡ್ಯಾರ, ಚಿದ ಚಿದಂಬರ ಭಟ್ ಜೋಶಿ ಅಂತೇಳಿ ಇಲ್ಲೇ ಮಾಡ್ತಾರೆ.
ಹಾಂ. ಗುರುಗಳು ಇಲ್ಲೇ ಇರ್ತಾರೆ ಇವರು. ಹಾಂ ಹಾಂ.
ಈ ಐದು ದಿನದೊಳಗೆ ನಾವೆಲ್ಲ ಅಣ್ಣ ತಮ್ಮರು ಕೂಡ್ತೇವೆ ನಾವು.
ಓ, ನಿಮ್ದೆಲ್ಲ ವಂಶ ಅದೆಲ್ಲ.
ಎಲ್ಲ ವಂಶದರೆಲ್ಲ ಎಲ್ಲೇ ಇದ್ರೂ ಬಂದು, ಯಾಕಂದ್ರೆ ಇದು ಒಬ್ಬೊಬ್ಬರಿಂದ ಮಾಡ್ತಕ್ಕಂಥ ಕೆಲಸ ಅಲ್ಲ.
ರೈಟ್ ರೈಟ್. ಕೆಲಸ ಅಲ್ಲ.
ನಾವು ಅಮಾವಾಸ್ಯೆಲಿಂದಲೇ ದೀಪಕ್ಕಾಕಿ ಐದು ದಿವಸ ನಂದಾದೇವಿಗೆ ಇರ್ತದೆ.
ಹ್ಞೂ ಹ್ಞೂ. ಐದು ದಿವಸ ಹಂಗೆ.
ಹೌದು ಹೌದು. ನಾಳೆ ಗುರುವಾರ ಘಟ ವಿಸರ್ಜನೆ ಮಾಡ್ತೀವಿ.
ಓ ಹೋ ಹೋ.
ನಮ್ಮ ನಾಳೆಗೆ ಮಹತ್ವ ಅಂದ್ರೆ ಏನು ಹದಿನೆಂಟು ತೀರ್ಥಗಳ ಸ್ನಾನ ಅದಲ್ಲ.
ಅಂದರೆ ಎಲ್ಲರೂ ಹಿರಿಯರು, ಮಕ್ಕಳು, ಮರಿಗಳು ಎಲ್ಲರೂ ಅದ್ರಲ್ಲಿ ತೀರ್ಥ ಮಿಂದ ಹದಿನೆಂಟು ತೀರ್ಥಗಳನ್ನು ಮೀತಾರೆ.
ತೀರ್ಥ ಹೌದು ರೀ, ಹೌದು ರೀ. ಅದು ಅಂದ್ರೆ ಹುಡುಗರು ಸುಮಾರು ಈಗೇನದಲ್ಲ, ನಾವು ಈ ಸಲ ಒಂದು ರಿಸ್ಟ್ರಿಕ್ಷನ್ ಮಾಡಿ ಏನಪ್ಪ ಅಂದ್ರೆ ಅರವತ್ತು ವರ್ಷ ಆದ್ರೆ ಬೇಡ ಅಂದ್ರೆ ಅಲ್ಲಿ ಪೂರ ಪೂರ
ಬೇಡ, ಯಾಕಂದ್ರೆ
ಬಿಸ್
ಗ
ಹೌದು
ಬಿಸಿಲು ಭಾಳ ಆಗ್ತದೆ.
ಗುಡ್ಡ ಅದ, ಆ ಗುಡ್ಡದಾಗ ನಡ್ಕೊಂತ ಹೋಗ್ಬೇಕ್ರಿ.
ಹೌದು ಹೌದು.
ಆಮೇಲೆ ನದಿಯಾಗ ಸ್ನಾನ ಮಾಡೋಕ್ಕೂ ಹೇಳ್ಬೇಕು, ಒದ್ದೆ ಬಟ್ಟೆ ಇರ್ತದೆ, ಕಾಲು ಜಾರ್ತದ.
ಈ ಹದಿನೆಂಟು ತೀರ್ಥಗಳು ಬೇರೆ ಬೇರೆ ಕಡೆ ಇದಾವೆ ರೀ.
ಬೇರೆ ಬೇರೆ ಹಂಗೆಲ್ಲ ಸಾಲು
ಬೇರೆ ಈ ಆ ನದಿ ಆ ಕಡೆ ಆದ್ರಿ ನದಿ ಆ ಕಡೆಯಿಂದ ಶುರು ಆಗ್ತದೆ.
ಹ್ಞೂ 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 ಹಾಂ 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 ಹಾಂ
ಮೊದಲು ಉತ್ತರ ವಾಹಿನಿ ಅಂತ ಬರ್ತದೆ ರೀ. ಮೊದಲ ಈಗ ಡ್ಯಾಮ್ ಆಗಕ್ಕಂತ ಪೂರ್ವದಲ್ಲಿ ಉತ್ತರಕ್ಕೆ ನದಿ ಹರಿತಿತ್ತು ಅದು.
ಓ ಹೋ ಹೋ, ರೈಟ್ ರೈಟ್.
ಹ್ಞೂ ಉತ್ತರ ವಾಹಿನಿ ಅಂತೇಳಿ ಅಲ್ಲಿಂದನೇ ಪ್ರಾರಂಭ.
ಹಾಂ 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 ಈ ಈ ರಾಮಗಯ
ಅಲ್ಲಿ ಹ್ಞೂ ಹಾಂ ಮುಂದೆ ರೀ ಮುಂದೆ
ಮುಂದೆ ಮುಂದೆ ಬರ್ತಾರೆ, ಮುಂದೆ ಬರ್ತಾರೆ.
ಆ ಭಾಗದಾಗೇನು ಬರೋದಿಲ್ಲ.
ಹಾಂ ಹದಿನೆಂಟು ತೀರ್ಥ ಒಳಗೆ ಬರ್ತದೆ ಅದು.
ಆ ಆವಾಗ ಎಲ್ಲ ಮುಗಿಸು.
ರಾಮಗಯ ಹದಿನೈದನ ಹದಿನಾರು ತೀರ್ಥ.
ಹ್ಞೂ ಹ್ಞೂ ಹ್ಞೂ
ಮೊದಲು ಉತ್ತರ ವಾಹಿನಿ ಅಂತ ಬರ್ತದೆ, ಆಮೇಲೆ ಸೂರ್ಯ
ಅಂದ್ರೆ ಈಗ ಸತ್ ನಾವೇನಾದ್ರು ರಾಮಾಯಣಕ್ಕೆ ಲಿಂಕ್ ಮಾಡಿದ್ರೆ ನಡೀತಲ್ರಿ?
ಖಂಡಿತ ರಾಮಾಯಣಕ್ಕೆ ಸಂಬಂಧ.
ರಾಮದೇವರು ಬಂದೋಗ್ಯಾರಂತ ಒಂದು ಇತಿಹಾಸ ಅದ.
ಯಾಕಂದ್ರೆ ನಾನು ಇವಾಗ ಬರ್ಬೇಕಾದ್ರೆ ಒಂದು ಕ್ಷೇತ್ರ ನೋಡ್ಕೊಂಡು ಬಂದೆ, ಹಲವು ಕಲ್ಲೇಶ್ವರ ಅಂತ ನಿಮ್ಗೆ ಹೇಳಿದೆ ನಾನು.
ಹೌದು ಹೌದು, ಅಲವಕಲೇಶ್ವರ ಅಲ್ಲಿ ಅಲವಕಲೇಶ್ವರ ನಾವೇ ಪೂಜೆ ಮಾಡೋರು ಇವರು ಇವರು ನೋಡಿ.
ಅಲ್ಲಿ ಆಂಜನೇಯ ನೀವೇ ಮಾಡಿದ್ರಿ? ಅದೇ
ಅಲ್ಲಿ ಹದಿನೆಂಟು ಒಳಗೆಲ್ಲ ನಾವು ನಾವು ಮಾಡಿಲ್ಲ ನಾವು.
ಹೌದಲ್ರಿ?
ರಾಜರ.
ನೀವು ಹಲ ಹೌದೌದು, ಹಲವು ಕಲ್ಲೇಶ್ವರ ನಾನು ನೋಡ್ಕೊಂಡ್ ಬಂದೆ ಬರಾಗ.
ಹೌದು ಹೌದು, ಅದು ಭಾಳ ಇತಿಹಾಸ ಪ್ರಸಿದ್ಧ.
ಹೌದಿಲ್ರಿ?
ಹೌದು.
ಹಲವು ಕಲ್ಲುಗಳು ಬಿದ್ದಿದ್ರಿಂದ ಆಂಜನೇಯ ಬೆಟ್ಟನ ಒಯ್ತಿರ್ತಾನೆ, ಸಂಜೀವಿನಿ ಬೆಟ್ಟ ಒಯ್ಬೇಕಾದ್ರೆ ಕಲ್ಲುಗಳು ಉದುರಿ ಬಿದ್ದು ಹಲವು ಕಲ್ಲೇಶ್ವರ ಅಂತ.
ಹಾಂ ಹಾಂ
ಮತ್ತೆ ಇನ್ನೊಂದು ಅಂತರ್ಕಲ್ಲ ಆಂಜನೇಯ ಅಂತ
ಹ್ಞೂ ಹಾಂ ಅದು ಅದು
ಹೌದು ಹೌದು
ನಾನು ಅದನ್ನ ನೋಡ್ಕೊಂಡು ಬಂದೆ ರೀ.
ಅದು ನೆಲಕ್ಕೆ ತಟ್ಟಿಲ್ಲ ಅಂತೆಲ್ಲ ನಿಂತದ ಅಂತ ಅಂತರ್ಗಲ ಅಣುವಪ್ಪ ಅಂತೇಳಿ
ಅಂದ್ರಲ್ಲಿ ನಿಂತಿರೋದು ಎಷ್ಟು ವಿಚಿತ್ರ ಅಂತಂದ್ರೆ ಅಂತರ್ಗಲ್ಲ ಹನುಮಪ್ಪ ಅಂತ ಕರೀತಾರೆ. ನಾನು ಬೆಟ್ಟ ಏರ್ಕೊಂಡು ನೋಡ್ಕೊಂಡು ಬಂದೆ ಇವತ್ತು ಬರಾಗ.
ಗಿಡ ಹಿಂಗಾದ್ರಿ.
ಇದರಿಂದ ನೋಡಿದ್ರೆ ರಾಮಾಯಣಕ್ಕೆ ಭಾಳ ಕ್ಲೋಸ್ ಐತೇನಂತ.
ಇಲ್ಲ ಇಲ್ಲ, ರಾಮದೇವ್ರು ಬಂದು ಹೋಗ್ಯಾರ ಅಲ್ಲಿ.
ಹೌದು,
ಅಲ್ಲೇ ನಾವು ರಾಮ್ ಹಾಂ ಕಲ್ಲಿನ ಕಲ್ಲಿನ ಮರ ಇನ್ನಾದ್ರೂ ಅದ ರೀ,
ಸೀತಾಬಾಗಿನ ಕೊಡ್ತಾಳ ಅನ್ನೋದೈತೆ.
ಕಲ್ಲಿನ ಮರ, ಆಮೇಲೆ ರಾಮದೇವರ ಪಾದುಕೆಗಳು ಅಲ್ಲಿ ನೋಡ್ಲಿಕ್ಕೆ ಸಾಧ್ಯ ಅದ ನಮಗೆ.
ಕಲ್ಲಿನ ಮರ. ಹ್ಞೂ ಹ್ಞೂ
ಓಹೋ,
ಹ್ಞೂ ರೀ,
ಹದಿನೆಂಟು ತೀರ್ಥಗಳು
ಇದು ನಾಳೆ ನೋಡ್ಬೋದ್ರಿ ನಾವು.
ಹಾಂ ಖಂಡಿತ ಖಂಡಿತ.
ನಾಳೆಗೆ ನಾನು ನೋಡ್ಬೋದು ರೀ.
ಹಾಂ,
ಓ
ಅಂತ ನಮ್ಮ ಕೂಡ ಹೇಳೋದು ಐದು ಗಂಟೆಗೆ ನಾವು ಪ್ರಾರಂಭ ಮಾಡ್ತೇವೆ.
ಹಾಂ, ಹೌದೌದೌದು,
ಯಾಕಂದ್ರೆ ಬಿಸಿಲು ಅದಲ್ಲ ರೀ, ಈ ಬಿಸಿಲಿಗೆ ಇದಾಗಿಬಿಡ್ತದೆ. ಆದಷ್ಟು ನಾವು ಹತ್ತು ಗಂಟೆ ಒಳಗೆ ಇಲ್ಲಿ ವಾಪಸ್ ಇರ್ಬೇಕು.
ಕಡೆಕಾಗಂಗೆ ಮಾಡಿದ್ರಿ. ಹೌದೌದು, ಯಾಕಂದ್ರೆ ಮಕ್ಕಳು ಮರಿಗಳು.
ಯಾಕಂದ್ರೆ ಅಲ್ಲಿ ಮುಂದೆ ಕಾಲ್ಗಿಲ್ ಸುಟ್ಟು ಭಾಳ ಹೈರಾಣ ಆಗ್ಯಾರ ಕೆಲವು ಮಂದಿ.
ಹೌದೌದು
ಆಮೇಲೆ ನಾವು ಏನೋ ವೆಹಿಕಲ್ಸ್ ಇಲ್ಲ ಏನಿಲ್ಲ, ಬಿಡಪ್ಪ ಒಂದು ಯಾವ್ದಾರ ಗಾಡಿ ತೊಗೊಂಡೋಗಿ ಕರ್ಕೊಂಬರಪ್ಪ.
ಹೌದು,
ಈ ರೋಡಿಗೆ ವಾಪಸ್ ರೋಡಿಗೆ ಬರ್ತಕ್ಕೂ ಯಾವುದು ವೆಹಿಕಲ್ಸ್ ಏನೂ ಹೋಗಂಗಿಲ್ಲ.
ಹೋಗಲ್ಲ ಹೋಗಲ್ಲ.
ಸ್ವತಃ ದಂಡಯಾತ್ರೆ. ಅದಕ್ಕೆ ಆದಿತ್ತು ಕಾಶಿ ಆಲದು ಛಾಯಾ ಅಂತ.
ಹಾಂ, ಇದು ಇದ್ರ ಭಾಳ ಕೇಳಕತ್ತೀನಿ ರೀ ನಾನು.
ಹಾಂ
ಹ್ಞೂ ಯಾಕೆ
ಆದಿತ್ಯ ಕಾಶಿ ಅಂದ್ರೆ ಓ ಆ ಶಕ್ತಿ ಇತ್ತಂದ್ರೆ ಆ ಕಾಶಿಗೆ ಹೋಗು.
ಹಾಂ ಇಲ್ರಿ.
ಶಕ್ತಿ ಇಲ್ಲಿಲ್ಲ. ಶಕ್ ಕಾಶಿ ಅಂದರೆ ಎಲ್ಲ ಅನುಕೂಲತೆ ಅದ.
ಹಾಂ ಹಾಂ ರೀ.
ನೀವು ದೇವಸ್ಥಾನ ಗುಡಿ ಮುಂದೆ ಹೋಗೇನೆ ಗಾಡಿಗಳು ನಿಂದಿರ್ತಾವೆ,
ಹ್ಞೂ, ಹಂಗದ
ಹ್ಞೂ
ಒಂದು ಸ್ನಾನ.
ಇಲ್ಲಿ ಹಂಗಿಲ್ರಿ.
ಇದು ದೇಹ ದಂಡನೆ.
ಹಾಂ ರೈಟ್.
ಛಾಯಾ ಅಂದ್ರೆ ದೇಹ ದಂಡನೆ. ಈಗ ನದಿ ದಾಟಿ ಹೋಗಿ ಎಲ್ಲ ತೀರ್ಥ ಸ್ನಾನ ಮಾಡ್ಬೇಕಾದ್ರೆ ದೇಹ ದಂಡನೆ.
ಹಾಂ ಹಾಂ
ಕೈ ಕಾಲು ಗಟ್ಟಿದ್ರೆ ಮಾಡಬೇಕು ವಿನ ರೊಕ್ಕ ಇದ್ರೆ ಎಲ್ಲಿದೆ ದೇಹ ದಂಡನೆ, ರೊಕ್ಕದಲ್ಲದೆ.
ಹಾಂ
ಅದಕ್ಕೆ ಆದಿತ್ತು ಕಾಶ ಆಗಲಾದು ಛಾಯಾ ಅಂದ್ರೆ ದೇಹ ದಂಡನೆ.
ಕಾಶಿ ಹತ್ರ.
ಮನುಷ್ಯನಲ್ಲಿ ಶಕ್ತಿ ಇದ್ದವನೇ ಇಲ್ಲಿ ತೀರ್ಥ ಯಾತ್ರೆ ಮಾಡೋದು.
ಛಾಯಾ ಭಗವತಿ ದರ್ಶನ ಮಾಡೋದು.
ಬಟ್ ಇಲ್ಲಿ ಬರ್ತೀವಿ ದರ್ಶನ ಮಾಡ್ಕೊಂಡು. ಆದ್ರೆ ನೀವೇನು ಹದಿನೆಂಟು ತೀರ್ಥಗಳಂತ ಏನು ಹೇಳ್ತೀವಲ್ರಿ, ಅದು ಸ್ವತಃ ದೇಹ ದಂಡನೆ ಆಗ್ಬೇಕು. ಅದು ಇನ್ನೊಬ್ಬರು ಮಾಡೋದಲ್ಲ, ಇನ್ನೊಬ್ಬರು ಮಟ್ಟೋದಲ್ಲ, ನಾವೇ ಹೋಗ್ಬೇಕು, ನಾವೇ ಶ್ರಮ ಪಡಬೇಕು.
ಹೌದೌದು, ಭಾಳ ಕಷ್ಟ. ಹಾಂ ಹಾಂ
ಆದರೂ ಆ ತಾಯಿ ಆಶೀರ್ವಾದದಿಂದ ಯಾರಿಗೂ ಏನೂ ಆಗಲ್ಲ. ಇಷ್ಟೆಲ್ಲ ಬಿಸಿಲು ಇರ್ತದಲ್ಲ, ಭಾಳ ಆರಾಮಾಗಿ ಆರಾಮ್ ಬರ್ತಾರೆ.
ಭಾಳ ಶಕ್ತಿ ರೀ.
ಹಿಂಗೆ
ಹಾಂ
ಎಂತೆಂಥ ವಯಸ್ಸಾದವ್ರು ಬರ್ತಾರೆ, ಎಂಥವ್ರನ್ನೂ ಕೂಡ ನಾವು ಕರ್ಕೊಂಬಂದ್ಬಿಡ್ತೀವಿ.
ಶಕ್ತಿ ಅದು. ಹ್ಞೂ
ಏನು
ಓಹೋ
ಹ್ಞೂ
ಆಯಿತು ಅನ್ನಂಗೆ ಏನು ಶಕ್ತಿ ಕೊಡ್ತಾಳೆ ಗೊತ್ತಿಲ್ಲ.
ಆವತ್ತಿಂದ ಯಾಕಂದ್ರೆ
ಅನೇಕ ಜನ ಹೇಳ್ತಾರೆ ತೀರ್ಥಸ್ಥಾನ ಮಾಡಿ ಬಂದಿಲ್ಲ, ಇಂಥದ್ದು ಮಾಡಿ ಬಂದಿವ ಅನ್ನೋವಂಥ ಗಾಬರಿ ಪಡ್ತಾರೆ.
ಹ್ಞೂ ಹಿಂದಡೆ ಆ ಮೊದಲು ಏನಾಗಲ್ಲ, ಅದು ಬಂದ ಮೇಲೆ ಎಂತಲ್ಲಿ ಮಾಡಿದ್ರು ಹೆಂಗಾಯ್ತಿದು ಅಂತ ಅವರಿಗೆ ಗಾಬರಿ ಆಗುತ್ತೆ.
ಓ
ಇದು ಹೆಂಗಾಯ್ತು, ಆ ತಾಯಿ ಶಕ್ತಿ ಇದ್ದೇ ಆಗ್ತದೆ. ನಾವು ನಿಮಿತ್ತ ಅಷ್ಟೇ, ನಾವೆಲ್ಲ ನಿಮಿತ್ತ.
ಏ ಹೌದಾ, ನಾವು ನೀವೆಲ್ಲ ನಿಮಿತ್ತ. ನಿಜ ನಿಜ ನಿಜ.
ಯಾಕಂದ್ರೆ ನಾವು ಹೋಗ್ತೇವೆ, ನಮ್ಮ ಎಂಥ ತುಡೂರು ಹೋಗ್ತೇವೆ, ಯಾಕಂದ್ರೆ ಹಾದಿ ಗುರ್ತಾಗಲ್ಲ. ಅದೇನು ರೋಡ್ ಅದಪ್ಪ ಏನಾರ ಆದಂಗಿಲ್ಲ, ನಾವು ಏನೋ ವರ್ಷ ವರ್ಷ ಹೋಗ್ತೀವಿ, ಆ ರೂಟ್ ಗುರ್ತು ಹಾಕ್ಕೊಂಡು ಹೋಗ್ತಾರೆ, ನಮ್ಮಿಂದ ಅವ್ರು ಬರ್ತಾರೆ.
ಹೌದು ಹೌದು.
ಬಂದಮೇಲೆ ಎಲ್ಲ ಮಾಡಿಕೊಂಡು ಹತ್ತು ಹತ್ತುವರೆ ಬಂದಮೇಲೆ ಇಲ್ಲಿ ಬರ್ತಾರೆ. ಅಲ್ಲಿ ಒಬ್ಬರು ಭಕ್ತಾದಿಗಳು ಲಾಸ್ಟ್ಗೆ ಅಲ್ಲಿ ಒಂದಿಷ್ಟು ಫರಾಳ ಕೊಡ್ತಾರೆ, ಅವಲಕ್ಕಿ ಮೊಸರು ಪಾನಕ ಅವ್ರಿಗೆ ಬಂದು ಲಾಸ್ಟ್ ಬಂದ ಮೇಲೆ ಅಲ್ಲಿ ಇಂದ್ರಭವನ ಅಂತ ಬರ್ತದೆ.
ಹ್ಞೂ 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 ಅಲ್ಲಿ ಲಾಸ್ಟಿಗೆ ಹೋದಲ್ಲಿ. ಹ್ಞೂ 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 ಹ್ಞೂ
ಹದಿನೆಂಟು ತೀರ್ಥ ಆದಮೇಲೆ ಮೊದಲ ಹಿರಿಯರ ಕಾಲದಾಗ ಅಲ್ಲಿ ಪ್ರವಚನ ಪುರಾಣಗಳು ಹೇಳ್ತಾರೆ ಛಾಯಾ ಭಗವತ್ ಬಗ್ಗೆ ಮಹಾತ್ಮ್ಯ ಅದು.
ಹ್ಞೂ ಹ್ಞೂ
ಅಲ್ಲಿ ಇಷ್ಟು ಭಾಳ ವಿಶೇಷ ಅಂತಂದ್ರೆ ಬಿಸಿ ಕಲ್ಲು ಸುಡ್ತಾವಲ್ಲ, ಅಲ್ಲಿ ಭಾಳ ತಂಪು ಆ ಬಂಡಿ ಕೂತ್ರ, ಅದಕ್ಕೆ ಇಂದ್ರಭವನ ಅಂತ ಹೆಸರು,
ಇಂದ್ರಭವನ.
ನಾ ಇಂದ್ರ ಸಭಾ, ಇಂದ್ರ ಭವನ ಅಂತ
ಇಂದ್ರ ಸಭಾ ಅಂತೇಳಿ.
ರೈಟ್ ರೈಟ್.
ಹಿಂಗೆಲ್ಲ ಯಾಕಂದ್ರೆ ಇವು ಶಕ್ತಿಗಳು ಕುರುಗಳು ಭಾಳ ಅವ್ರಿಗೆ. ಹಿಂಗಾಗಿ
ಅಲ್ಲ, ಆದರೂ ಇಡೀ ಇಂಡಿಯಾದಾಗೆ ಒಂದೇ ಒಂದೇ ಥರ ಜನರಿಗೆ ಜಾಸ್ತಿ ಗೊತ್ತಾಗೋದು ಅವಶ್ಯಕತೆ ಇದೆ.
ಸೂರ್ಯ ಅಲ್ಲ, ಸೂರ್ಯನಾರಾಯಣ ಹೆಂಡತಿ, ಶನಿದೇವ್ರ ತಾಯಿ, ಶನಿ ಮಧ್ಯೆ ಅದೇ ಶನಿ ಹ್ಞೂ
ತಾಯಿ ಗೊತ್ತು ಗೊತ್ತು, ಇದು ಗುರುಗಳು ಬರೋ ಹೇಳ್ತಿದ್ರು. ಅದೇ Chayadevi ಅಂತಂದ್ರೇನೆ ಸೂರ್ಯದೇವನ sangnyadevi ಎರಡನೇ ಅವತಾರ, ಅಥವಾ ಅವ್ರ ನೆರಳು.
ನೆರಳ ನೆರಳ. ಹಿಂಗಾಗಿ ಇಷ್ಟೆಲ್ಲ ಭಾಳ.
ಅಂದ್ರೆ ನಾವೇನು Chayadevi ನೋಡ್ಕೊಂಡ್ರೆ ಶನಿದೇವ್ರಿಗೆ ಅರ್ಧ ನೋಡ್ಕೊಂಡಂಗೆ.
ಹೌದು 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 ಅಲ್ಲ, ತಾಯಿನ ಮತ್ತು ಆಶೀರ್ವಾದ ಮಾಡಿದಾಗ ಮಗ ಏನು ಮಾಡ್ತಾನೆ?
ಅಲ್ಲಿ ಬಂದಮೇಲೆ ಮತ್ತೇನದ ನಮ್ದು ಏನಾದ್ರು ಸತ್ಯನಾರಾಯಣ ಪೂಜೆ ಇರ್ತದೆ ರೀ.
ಸತ್ಯನಾರಾಯಣ ಪೂಜೆ.
ಅವತ್ತಿನ ದಿನ ಅಮ್ಮ ಆಮೇಲೆ
ಧಾರ್ಮಿಕ ಕಾರ್ಯಕ್ರಮ ನಡೀತಾವೆ.
ಹಾಂ ಹಾಂ ಹಾಂ.
ಯಾರು ಹಾಡು ಪ್ರವಚನ, ಇಲ್ಲಿ ದೇವಿ ಬಾಗಿಣ ತುಂಬ್ತಾರೆ, ಹಾಂ
ಆಮೇಲೆ ಅಮ್ಮ ಉಡಿ ತುಂಬ್ತಾರೆ, ಮರದ ಬಾಗಿಣ ಕೊಡ್ತಾರೆ, ಅರಿಶಿನ ಕುಂಕುಮ ಇದು ಮಾಡ್ತಾರೆ, ಪೂಜೆ ಮಾಡ್ತಾರೆ,
ಮರದ ಬಾಗಿನ.
ಕುಂಕುಮಾರ್ಚನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಕುಂಕುಮಾರ್ಚನೆ.
ಆಮೇಲೆ ಎಲ್ಲರಿಗೂ ತೀರ್ಥ ಪ್ರಸಾದ ಇರ್ತದೆ.
ಓ
ಅಷ್ಟೆಲ್ಲ ಮುಗಿದ ಮರುದಿನ ಅಕ್ಷತೃತೀಯ ಮರುದಿನ ಗಂಗಾರಾಧನೆ ಅಂತ ಮಾಡಿ ದೇವಿಗೆಲ್ಲ ನಾವು ವಿಶೇಷವಾದ ಪೂಜೆ ಮಾಡಿಕೊಂಡು ಘಟ ವಿಸರ್ಜನೆ ಮಾಡ್ತೀವಿ.
ಓ ರೈಟ್ ರೈಟ್.
ಹಾಂ
ಘಟ ಸ್ಥಾಪನೆಯೊಂದಿಗೆ ಪ್ರಾರಂಭ ಆಗಿ ಘಟ ವಿಸರ್ಜನೆಯೊಂದಿಗೆ ಮುಗೀತದೆ.
ಇದೆಲ್ಲ ಕಾರ್ಯಕ್ರಮ. ಓಹೋ, ನಾಲ್ಕು ದಿನ, ಐದು ದಿನ.
ಒಟ್ಟು ಐದು ದಿನ ರೀ.
ಹಾಂ
ಅಮಾವಾಸ್ಯೆಯಿಂದ ಪ್ರಾರಂಭ ಆಗ್ತದೆ, ಚತುರ್ಥಿಗೆ ಮುಗೀತದೆ ರೀ.
ಓಹೋ ಹೋ. ಇವತ್ತು ರಾತ್ರಿ ಎಲ್ಲ ಭಜನೆ,
ಹಾಂ ಹೊಸ ಪ್ರವಚನ
ಆ ಭಜನೆ ಸಂಗೀತ ಕಾರ್ಯಕ್ರಮ
ಪ್ರವಚನ, ಸಂಗೀತ.
ಸಂಗೀತಗಾರರು ಬರ್ತಾರೆ, ಸಂಗೀತ ರಾಯಚೂರಿನ ಸಂಗೀತಗಾರರು ಬರ್ತಾರೆ, ಇದಾಗ್ತದೆ ರೀ.
ರೈಟ್ ರೈಟ್ ರೈಟ್.
ಹಿಂಗಾಗಿ ಒಂದು ಹತ್ತು ನಾ ಹತ್ತೊಂಬತ್ತರ ಒಂದು ಲ ಹತ್ತೊಂಬತ್ತು ಹತ್ತು ಲಕ್ಷ ದೀಪೋತ್ಸವ ಅಂತ ಮಾಡಿದ್ವಿ.
ಎರಡು ಸಾವಿರ ಹತ್ತೊಂಬತ್ತು
ಓ ಇಲ್ಲಿ.
ಹ್ಞೂ ಇಲ್ಲೇ ಒಂದು
ಭಾಳ ದೊಡ್ಡ ಪ್ರಮಾಣ ರೀ.
ಹಾಂ ಹಾಂ.
ದಿನ ಒಂದು ಏಳರಿಂದ ಎಂಟು ಸಾವಿರ ಜನ ಕಲ್ತಿದ್ರಿ.
ಹಾಂ
ಓ
ಐದು ಐ
ಎರಡು ಸಾವಿರ ಹತ್ತೊಂಬತ್ತರಾಗ ಐದು ದಿನ ಪಂಚ ಯತಿಗಳ ಸಾನ್ನಿಧ್ಯದೊಳಗೆ
ಐದು ಐದು ಮಂದಿ ಒಬ್ಬೊಬ್ಬರು ಯತಿಗಳು,
ದಿನ ಒಬ್ಬರು ಸ್ವಾಮಿಗಳು ಬಂದಾರೆ.
ಓ
ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಯತಿಗಳು, ಉಡುಪಿಯವರು ಬಂದಿದ್ದರು, ಆಮೇಲೆ ಉತ್ತರಾದಿ ಮಠದವ್ರು ಅಂತಾರೆ ಅವ್ರು ಬಂದಿದ್ದರು, ಕಣ್ಣು ಮಠದವ್ರು ಬಂದಿದ್ದರು.
ಹಾಂ ಹಾಂ. ಐದು ದಿನಕ್ಕೂ ಒಬ್ಬೊಬ್ರು ಯತಿಗಳು ಸಪ್ರೇಟ್ ಸರ್.
ಆ ದಿನ ಒಬ್ಬೊಬ್ಬರು ಯತಿಗಳು.
ಏ
ಒಬ್ಬರು ಯತಿಗಳು, ಒಬ್ಬರು ಸಂಗೀತಗಾರರು, ಒಬ್ಬರು ಪ್ರವಚನಕಾರರು,
ಹ್ಞೂ ಪ್ರವಚನ ದೊಡ್ಡ
ಹಿಂಗೆ ದೊಡ್ಡ
ಓ
ಪ್ರಮಾಣ
ಮಟ್ಟ ಕಾರ್ಯಕ್ರಮ.
ದೊಡ್ಡ ಪ್ರಮಾಣ ಕಾರ್ಯಕ್ರಮ.
ಆಯ್ತು ಅದು. ನ ಭೂತೋ ನ ಭವಿಷ್ಯತ್.
ನಮ್ಮಲ್ಲಿ ನಮ್ಮಲ್ಲಿ ಫೋಟೋ ನೋಡ್ಲಿಕ್ಕೆ ಅದು ಫೋಟೋ ಅದ ರೀ ನೋಡ್ಲಿಕ್ಕೆ
ಹಾಂ ಹಾಂ, ನನ್ನ ಫೋಟೋ ಕಳಿಸ್ರಿ ಅವು.
ಅದು ನಾವು ಈ ನಮೂನೆ ಆಗುತ್ತಂತ ಯಾರಿಗೂ ಗೊತ್ತಾಗಲ್ಲ.
ಆಲ್ಬಮು.
ಆ ತಾಯಿ ಆಶೀರ್ವಾದ ಹೆಂಗಾಯ್ತು.
ಅದು ಇನ್ನೊಂದು ರೀ, ಅದು ಯಾವ ಕಾಲಕ್ಕೆ ಏನಾಗ್ಬೇಕು ಅದು ಹಾಗೆ ಆಗ್ತದೆ.
ಒಂದು ಸಾವಿರ ಮಂದಿ ಅವಾಗ ತೀರ್ಸ್ನಾನ ಮಾಡಿದ್ದಾರೆ.
ಮತ್ತು
ಒಂದು ಸಾವಿರ ಮಂದಿ ಯಾರ್ಯಾರಿಗೆ ಏನೇನೇನು ಒಂದು ಕೂದಲು ಕೊಂಕ ಅಷ್ಟು
ಮತ್ತೆ ಇನ್ನೊಂದು ಕೃಷ್ಣ ನದಿನ ಇಲ್ಲಿ ಬರ್ತದ್ರಿ.
ಕೃಷ್ಣ ನದಿ ಏ ಪೂರ
ಮಳೆಗಾಲದಾಗ ಜಾಸ್ತಿ ಆಯ್ತು ಅಂತಂದ್ರೆ
ಆ
ಇಲ್ಲಿ ಗುಡಿಯಾಗ ಗುಡಿಯಾಗ
ನೀರು ಗುಡಿಯಾಗ ಬರ್ತಾರೆ.
ಗುಡಿಯಾಗ ಬರ್ತಾವ್ರಿ,
ಹಿಂದೆ ನೋಡ್ತಾವಲ್ರಿ.
ಗುಡಿಯಾಗ
ಹಿಂಗೆ ಬರ್ತಾವೆ.
ನಾನು ವಿಡಿಯೋಗಳನ್ನ ನೋಡ್ತಿದ್ದೆ ನಾನು.
ಎಲ್ಲಿ ಗುಡಿಯಾಗ ಬರ್ತದ್ರಿ ಇವೆಲ್ಲ ಚೆತ್ ಮುಳುಗಿ ಬಿಟ್ಟಿರ್ತದ. ಹ್ಞೂ,
ಅದು ಪ್ರವಾಹ ನೋಡಲಿಕ್ಕೆ ಪ್ರವಾಸಿಗರು ಒಂದು ದೊಡ್ಡ ತಾಣ ರೀ ಅದು.
ಅವಾಗ ಭಯಂಕರ ಮಂದಿ.
ಬರ್ತಾರೆ ಮತ್ತೆ
ಅವಾಗ ವಿಶ್ವಮೂರ್ತಿ ಅಲ್ಲೇ ಮ್ಯಾಗ ಪೂಜೆ ಮಾಡಿ.
ಹ್ಞೂ, ಹಿಂಗೆ ಹ್ಞೂ ಬರ್ತದ್ರಿ.
ಹೌದಲ್ರಿ?
ಏನು ತಾಯಿ ನಡೆದದ್ರಿ ಇದೆಲ್ಲ ಗುಡ್ಡ ಹಿಂದೆಗಡ ಮೊದಲ ಇದೆಲ್ಲ, ಆಮೇಲೆ ಅದು ಮೊದಲು ಇಷ್ಟೇ ಇತ್ತು.
ಏ ಭಾಳ
ಇದು ಕಲ್ಪಟಿಕ್ನಾಗ ಹ್ಞೂ ಹ್ಞೂ ಹ್ಞೂ
ಅಲ್ಲ, ನಾನು ನೋಡಿ ಫಸ್ಟಿಗೆ ನಾನಂದ್ರೆ ಒಂದು ನಾಲ್ಕೈದು ವರ್ಷದಿಂದ ಎರಡು ಸಾವಿರದ ಹದಿನಾರು ಹದಿನೇಳರ ಬಂದಿದ್ದೆ ರೀ. ಭಾಳ ಭಾಳ ಸುಧಾರಿಸಿದ್ರಿ ಈಗ ನೋಡಿದ್ರೆ.
ಸುಮ್ಮ ಸುಮಾರು ಮೂವತ್ತು ವರ್ಷದಿಂದ ಏನು ಅಲ್ಲ, ಇದೇ
ಇದು ಬರೀ ಓಪನ್ ಇತ್ತು ಅವಾಗಲ್ರಿ ನಾನು ನೋಡಿದ್ರೆ.
ಹೌದು,
ಏನಿದ್ದಿಲ್ಲ, ಇಲ್ಲಿ ಇಷ್ಟೇ ಊಟ ಕೊಡ್ತಿದ್ರು.
ಹಾಂ ಹೌದು.
ಆಮೇಲೆ ನಮ್ಮ ದೇವಸ್ಥಾನಕ್ಕೆ ಅನ್ನಪ್ರಸಾದ ಇದ್ದಿಲ್ಲ.
ಹ್ಞೂ
ಈ ಬಾಗಲಕೋಟೆಯವರು ಕೊಮ್ಮಟಿಗರು ವೈಶ್ಯರು ಅಂತ ಬರ್ತಿದ್ರು. ಅವರು ಈ ಪಿತೃಗಳ ಶ್ರಾದ್ದ ಗಿದ್ದ ಮಾಡ್ಕೊತಿದ್ರು.
ಶ್ರದ್ಧಾ ಮಾಡಿದ್ರು.
ಅವ ನಮಗೆಲ್ಲ ಆಚಾರ ಊಟಕ್ಕೆ ಒಬ್ಬಿಬ್ರು ಊಟಕ್ಕೆ ಹೋದ್ರು, ಉಳ್ಕೆದ್ರೆ ಇಲ್ಲಿ ಗುಡಿಯಾಗ ಮಾಡಿದ್ರು. ಆಮೇಲೆ ಒಂದು ಹತ್ತು ಹದಿನೈದು ಮಂದಿ ಕೂಡಷ್ಟು ಜಾಗ ಇತ್ತಿಲ್ಲ.
ಹ್ಞೂ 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 ಹಾಂ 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 ಹಾಂ
ಈಗ ನಾವು ಮಂಟಪ ಕಟ್ಟಿವಲ್ಲ, ಹಾಂ ಅಲ್ಲೇ. ಮತ್ತು ಮ್ಯಾಲೆ ಏನಿದ್ದಿಲ್ಲ, ಯಾವ ಸೊ ನೀರಿದ್ದಿಲ್ಲ, ಲೈಟ್ ಇದ್ದಿಲ್ಲ. ಹಿಂದಾಡೆ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಅರವತ್ತು ಲಕ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇದು ಮಂಟಪ ಆಯಿತು, ನೀರಿಂದ ಅನುಕೂಲ ಆಯಿತು, ಕೆ ಟಿ ಸಿ ಆಯಿತು.
ಈಗ ಈಗ ಬೆಸ್ಟ್ ರೀ ಈಗ ನೋಡ್ಲಿಕ್ಕೆ ಅಲ್ಲ.
ಮುಂದೆ ಅದು ಕೆ ಯು ಕೆ ಬಿಲ್ಲಿಂದ ಮೇಲೆ ಕಲ್ಯಾಣ ಮಂಟಪ ಆಯಿತು.
ಮೇಲೆ ಕಲ್ಯಾಣ ಮಂಟಪ ಒಂದು.
ಹಿಂಗಾಗಿ ಈಗ ಜನರಿಗೆ ಅನುಕೂಲ ಆಗ್ಯದ ಬರ್ಲಕ್ಕೆ. ಹಿಂಗಾಗಿ ತಾಯಿ ಮುಂದೇನು ನಮಗೆ ಕೆಲವೊಂದು ಇನ್ನೂ ಡೆವಲಪ್ ಮಾಡ್ಬೇಕಂತ ಅಂತೀವಿ ನಾವು.
ಹಾಂ
ಆದ್ರೆ ನಾವು ಒಂದಷ್ಟು ಆ ಮನ್ ಮನ್ಸಿಗೆ ಬಂದಾಗ ಆಗ್ಬೇಕು ಇಷ್ಟ.
ಇಲ್ಲ, ನಾನು ಈ ವಿಡಿಯೋ ನೋಡೋರಿಗೆ ನಾನು ಭಾಳ ಸ್ಪಷ್ಟವಾಗಿ ಕೇಳ್ಕೊಳ್ಳೋದನ್ನ, ತಾಯಿ Chayadevi ಶನಿ ಮಹಾತ್ಮ ಹೇಳ್ಕೊಂಡು ಎಲ್ಲ ನೋಡೋ ವಿಡಿಯೋ ನೋಡ್ರಿ ಎಲ್ಲ ಶನಿ ಕಡಿಮೆ ಆಗಲಿ.
ಹ್ಞೂ ಹ್ಞೂ ಮಾತಾ ಶಕ್ತಿ ಮಾತ್ರ ಭಾಳ ನೋಡಿ.
ಇಲ್ಲ ಇಲ್ಲ, ನನಗೆ ಗೊತ್ತದ್ರಿ. ಯಾಕಂತಂದ್ರೆ ನಾನು ಭಾಳ ಸತ ನೋಡಿ ಬರ್ಬೇಕು ಬರ್ಬೇಕು ಅಂದ್ರೆ ಅದು ಈ ಕೋಇನ್ಸಿಡೆಂಟ್ಲಿ ಇವತ್ತು ಬಂದ್ವಿ. ಬಟ್ ಭಾಳ
ಚಲೋ. ನೀವು ಬಂದಾಗ ಇಷ್ಟು ಜನ ನಾವು ಸಿಗ್ತಿರ್ಲಿಲ್ಲ.
ಹೌದು ರೀ.
ಹಾಂ ಅದು ಅದು ಕರೆ ರೀ. ನಾವು ಟೈಮ್ ಅನ್ನೋದು ಹೆಂಗೆ ಇರ್ತಂತ ಹೇಳಕ್ಕೆ ನಾವು ಹಾಂ ಈ ಟೈಮ್ನಾಗ ಆದ್ರೆ ಭಾಳ ಖುಷಿ ಆಯ್ತು ರೀ.
ಈ ಟೈಮ್ ಎಲ್ಲ ಸಿಗ್ತಾರೆ ರೀ. ಹುಡುಗ ಎಲ್ಲ ಟೈಮ್.
ನಾವು ಇನ್ನೊಂದು ಸ್ವಲ್ಪ ಹೊರಗಡೆ ಹೋಗ್ರಿ, ಒಂದು ಸ್ವಲ್ಪ ಭಕ್ತರ ಒಪಿನಿಯನ್ ಏನು ತೊಗೊಂತಂದ್ರಿ.
ಇಲ್ಲಿ ಭಾಳ ಸಂಬಂಧ ಭಕ್ತರು.
ಹಾಂ, ಅವ್ರದ್ದೊಂದಿಷ್ಟು ಒಪಿನಿಯನ್ ತೊಗೊಂಡ್ರಿ. ಹಾಂ
ಸರಿ ಸರಿ.
narayanapura ಅಂದ್ರೆ ಸ್ವತಃ ನಾರಾಯಣನೇ ನಾರಾಯಣಿ ರೂಪದಲ್ಲಿ ಬಂದನು.
ಹಾಂ, narayanapura ಅನ್ನೋದು. ಹಾಂ
ಈಗೇನು ನಾರಾಯಣ ಮೋಹಿನಿ ಭಸ್ಮಾಸುರ ನೇನು ಮೋಹಿನಿ ರೂಪ ತಾಳ್ದ, ಮೋಹಿನಿ ರೂಪ ತಾಳಿ ಭಸ್ಮಾಸುರನ ಸಂಹಾರ ಮಾಡ್ದ.
ಹೌದ್ರಿ, ಹೌದು.
ಸಂಹಾರ ಮಾಡಿದಾಗ ಅವಾಗ ಹೆಣ್ಣು ರೂಪ ಇದ್ದವ.
ಹಾಂ
ಆ ಹೆಣ್ಣು ರೂಪ ಹೋಗ್ಬೇಕಂತೇಳಿ ಎಲ್ಲ ಕಡೆಯಲ್ಲಿ ಮಾಡಿದ್ರು ಕುಚಗಳು ಹೋಗ್ಲಿಲ್ಲ ಅಂತ.
ಓಹೋ,
ಆವಾಗ ಇಲ್ಲಿ ಹದಿನೆಂಟು ತೀರ್ಥ ಸ್ನಾನಗಳು ಮಾಡಿದಾಗ ಆವಾಗ
ಏ ಇದನ್ನು ಹೆಂಗೈತೇನ್ರಿ ಇದು?
ಹೌದು ರೀ, ಹೌದು ರೀ,
ಇದು ಹ್ಞೂ ಹಾಂ
ಈಗ ಅದೇ ಈಗ ಸದ್ಯ ನಾವು ಶಿವ ಏನು ಮಾಡ್ತಾನ್ರಿ,
ಹೌದು ಹೌದು ರೀ, ಅದೇ ಹೌದು ರೀ.
ಹಾಂ
ಯಾರು ಭಸ್ಮಾಸುರಿಗೆ ಒಂದು ಯಾರ ತಲೆ ಮೇಲೆ ಕೈ ಇಡ್ತೀನಿ ಅವು ಭಸ್ಮ ಆಗಿ ಹೋಗಲಿ ಅನ್ನೋದು ಒಂದು
ಹಾಂ,
ಶಿವ ವರ ಕೊಟ್ಬಿಟ್ಟ, ವರ ಕೊಟ್ಬಿಟ್ಟ.
ವರ ವರ ಕೊಡ್ತಾನ,
ಅವ ನಿನ್ನ ತಲೆ ಮೇಲೆ ನೋಡೋ ಸತ್ಯ ಅದಂತ ಅವನ ತಲೆ ಮೇಲೆ ಕೈ ಇಡ್ಲಕ್ಕೆ ಹೋದ, ಓಡಿ ಹೋದ.
ಕೈ ಇಡಕ್ಕೆ ಹೋಗ್ತಾನ.
ಹೋಗಿ ಶಿವ ವಿಷ್ಣುಗೆ ಹಿಂಗಾಗ್ಯದ, ನಾ ವರ ಕೊಟ್ಟಿನಿ, ನನಗೆ ಸಂಹಾರ ಮಾಡ್ತೀನಿ ಅಂತ ಬಂದಾನಂದ. ಆಗ ವಿಷ್ಣು ಏನು ಮಾಡ್ದ, ಮೋಹಿನಿ ರೂಪ ತಾಳಿ ಆ ಭಸ್ಮಾಸುರ ಆ ಮೋಹಿನಿಗೆ ಮೊರೆ ಹೋದ.
ಓಹೋ
ಹೋಗಿ ಆಕಿನಲ್ಲಿ ಅನುರಕ್ತನಾಗಿ ಇಲ್ಲ, ನಾನು ನನ್ನ ನೀ ಲಗ್ನ ಮಾಡ್ಕೊ ಅಂದ.
ಹಾಂ ಹೌದು,
ಆವಾಗ ಅಂದ, ನಾನು ಹೆಂಗೆ ನಾಟ್ಯ ಮಾಡ್ತೀನಿ, ನೀ ಹಂಗೆ ಮಾಡಿ ಮಾಡು ಅಂತಂದಾಗ ನಾಟ್ಯ ಮಾಡ್ತಾ ಮಾಡ್ತಾ ಹಿಂಗೆ ಹಿಂಗೆ ಮಾಡಿ ಆ ಕೈ ತಲೆ ಮೇಲೆ ಇಟ್ಕೊಂಬಿಟ್ಟವ, ಇವನು ತಲೆ ಮೇಲೆ ಇಟ್ಕೊಂಡ ಭಸ್ಮ ಆಗಿಬಿಟ್ಟ.
ನಾಟ್ಯ ಮಾಡ. ಅವಾಗ ಹೆಣ್ಣಿನ ರೂಪಕ್ಕಿತ್ತು ನಾರಾಯಣಗ ಎಲ್ಲ ಹೋದ್ರು ಕೂಡ ವಿಚಾರಗಳು ಹೋಗ್ಲಿಲ್ಲ.
ಹ್ಞೂ, ಕುಚಗಳು ಹೋಗ್ಲಿಲ್ಲ ಹೋಗ್ಲಿಲ್ಲ.
ಹಾಂ, ಇಲ್ಲಿ
ಅದು ಪುರಾಣ ಪ್ರ ಇಲ್ಲಿ ಹದಿನೆಂಟು ತೀರ್ಥ ಸ್ನಾನಗಳನ್ನು ಮಾಡಿದ ಮೇಲೆ ಅಲ್ಲಿ ಹೋಗಿ ಸ್ವತಃ ನಾರಾಯಣನೇ ನಾರಾಯಣಿ ರೂಪದಲ್ಲಿ, ಅಂದರೆ ಛಾಯಾ ಭಗವತಿ ರೂಪದಲ್ಲಿ ನಾರಾಯಣಿ, ನಾರಾಯಣ ನಾರಾಯಣಿ, ಹಿಂಗಾಗಿ ಇದಕ್ಕೆ narayanapura ಅಂತ ಹೆಸರು ಬಂತು.
ರೈಟ್ ರೈಟ್. ಓ ಓ
ಹಿಂಗೆ ಇದೊಂದು ಇತಿಹಾಸ ಇದು ಮಾಡೋದು
ಇದು narayanapura ಅಂತ ಹೆಸರು ಹೆಂಗೆ ಬಂತು?
ಹಂಗೆ ಬಂತು Narayana.
ನಾರಾಯಣನೇ ಬಂತಲ್ಲ narayanapura.
ಹಿಂಗಾಗಿ ಭಗವಂತನ ಸಾಕ್ಷಾತ್ಕಾರನೇ ಇಲ್ಲ, ನಾರಾಯಣನೇ ನಾರಾಯಣಿ. ಛ ಮಂಗಳ ಭಾಳ ಸಂತೋಷ ಆಯ್ತು ತಾವು ಬಂದದ್ದು. ಎಲ್ಲಿಂದ ಬಂದಿರಿ?
ನಾವು ಹೆಬ್ಬಾಳ್ಕಿಂದ ಬಂದೀವಿ ರೀ.
ಹೆಬ್ಬಾಳಕ್ಕೆ?
ಹಾಂ, hunasagi ಯಿಂದ ರೀ.
ಇಲ್ಲೇ ಹೆಬ್ಬಾಳ, ಅದೇ ಹೆಬ್ಬಾಳ ರೀ.
ಹಾಂ ರೀ.
ಹ್ಞೂ, ಭಾಳ ಬಾಯ್.